ವಿದ್ಯಾರ್ಥಿಗಳ ನಡುವೆ ಕೆಲಸ ಮಾಡಲಿಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ. ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಬಿಜೆಪಿ ಅನ್ನುವಂತಹದ್ದಿದೆ. ರೈತರ ನಡುವೆ ಕೆಲಸ ಮಾಡಲಿಕ್ಕೆ ಕಿಸಾನ್ ಸಂಘ ಇದೆ. ಹಾಗೆ ಕಾರ್ಮಿಕರ ನಡುವೆ ಕೆಲಸ ಮಾಡಲಿಕ್ಕೆ ಭಾರತೀಯ ಮಜ್ದೂರ್ ಸಂಘ ಇದೆ. ಸಂಸ್ಕಾರವನ್ನ ಕೊಡುವಂತಹ ದೃಷ್ಟಿಯಿಂದ ಸಂಸ್ಕಾರ ಭಾರತಿ ಇದೆ. ಹಿಂದೂ ಧರ್ಮವನ್ನ ಉಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ಸೇವಾ ಪ್ರತಿಷ್ಠಾನ, ಹಿಂದೂ ಜಾಗರಣ ವೇದಿಕೆ ಇದೆ. ಹಾಗೆ ಧರ್ಮದ ಸಂರಕ್ಷಣೆಗಾಗಿ ವಿಶ್ವ ಹಿಂದೂ ಪರಿಷತ್ ಇದೆ. ಅದರದ್ದೇ ಯುವ ಘಟಕವಾದಂತಹ ಬಜರಂಗ ದಳ ನಮ್ಮ ಮಧ್ಯೆ ಕೆಲಸ ಮಾಡ್ತಾ ಇದೆ. ಬುಡಕಟ್ಟು ಜನಾಂಗದವರ ಮಧ್ಯೆ ಕೆಲಸ ಮಾಡ್ಲಿಕ್ಕೋಸ್ಕರ ವನವಾಸಿ ಕಲ್ಯಾಣ ಇದೆ. ಗ್ರಾಮೀಣ ಭಾಗದಲ್ಲಿರುವಂತಹ ಮಕ್ಕಳಿಗೆ ಯಾರಿಗೆ ಟ್ಯೂಷನ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರುಗಳ ನಡುವೆ ಕೆಲಸ ಮಾಡ್ಲಿಕ್ಕೋಸ್ಕರ ಏಕಲ್ ವಿದ್ಯಾಲಯ ಇದೆ. ಶಿಕ್ಷಣದ ದೃಷ್ಟಿಯಿಂದ ಭಾರತೀಯ ಶಿಕ್ಷಣವನ್ನ ಹೆಚ್ಚು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ವಿದ್ಯಾಭಾರತಿ ಇರಬಹುದು, ರಾಷ್ಟ್ರೋತ್ಥಾನ ಪರಿಷತ್ ಇರಬಹುದು, ಗುರುಕುಲಗಳಿರಬಹುದು. ಈ ರೀತಿಯಾಗಿ ಸಂಘ ನಮ್ಮ ನಡುವೆ ಕೆಲಸ ಮಾಡ್ತಾ ಇದೆ. ಕುಟುಂಬಗಳ ನಡುವೆ ಕೆಲಸ ಮಾಡ್ಲಿಕ್ಕೋಸ್ಕರ ಕುಟುಂಬ ಪ್ರಬೋಧನ ಇದೆ. ಹೆಣ್ಣು ಮಕ್ಕಳ ನಡುವೆ ಮಹಿಳೆಯರಿಗೋಸ್ಕರ ಕೆಲಸ ಮಾಡ್ಲಿಕ್ಕೋಸ್ಕರ ರಾಷ್ಟ್ರ ಸೇವಿಕಾ ಸಮಿತಿ ಇದೆ. ಇನ್ನು ಭಾರತದ ಆರ್ಥಿಕ ದೃಷ್ಟಿಯಿಂದ ಯೋಚನೆ ಮಾಡ್ಲಿಕ್ಕೋಸ್ಕರ ಸ್ವದೇಶಿ ಜಾಗರಣ ಮಂಚಿದೆ. ಹಿಂದೂಗಳ ಆರ್ಥಿಕ ದೃಷ್ಟಿಯಿಂದ ಯೋಚನೆ ಮಾಡ್ಲಿಕ್ಕೋಸ್ಕರ HEF ಇದೆ, ಅಂದ್ರೆ ಹಿಂದೂ ಎಕನಾಮಿಕ್ ಫೋರಂ ಇದೆ. ಇನ್ನು ಧರ್ಮ ಜಾಗೃತಿಯನ್ನ ಮೂಡಿಸ್ಲಿಕ್ಕೋಸ್ಕರ, ಧರ್ಮದ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ, ಮತಾಂತರ ಆದವ್ರನ್ನ ವಾಪಸ್ ಘರ್ವಾಪಸಿ ಮಾಡ್ಕೊಳ್ಳೋ ಕೆಲಸಕ್ಕೋಸ್ಕರ ಧರ್ಮ ಜಾಗರಣ ಕೆಲಸ ಮಾಡ್ತಾ ಇದೆ. ಇನ್ನು ಪರಿಸರ ಸಂರಕ್ಷಣೆಗೋಸ್ಕರ ಪರ್ಯಾವರಣ ಅನ್ನುವಂತಹ ಒಂದು ಆಯಾಮದಲ್ಲಿ ಸಂಘ ಕೆಲಸ ಮಾಡ್ತಾ ಇದೆ. ಇನ್ನ ಪತಿತರನ್ನ, ದಲಿತರನ್ನ ಸಮಾಜದಲ್ಲಿ ಒಂದೇ ರೀತಿಯಾಗಿ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಸಾಮಾಜಿಕ ಸಾಮರಸ್ಯ ಅನ್ನುವಂತಹ ಹೆಸರಿನಲ್ಲಿ ಸಂಘ ಕೆಲಸ ಮಾಡ್ತಾ ಇದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ವಿಕಾಸ ಪರಿಷತ್ ಅನ್ನುವಂತಹ ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತಹದ್ದು ಆರೋಗ್ಯ ಭಾರತಿ, ಜೊತೆಗೆ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು ವಿಜ್ಞಾನ ಪರಿಷತ್, ಗ್ರಾಮಗಳಲ್ಲಿ ಗ್ರಾಮ ಉದ್ಧಾರಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂತಹದ್ದು ಗ್ರಾಮ ವಿಕಾಸ, ಸಣ್ಣ ಸಣ್ಣ ಬುಡಕಟ್ಟು ಜನಾಂಗದವರ ನಡುವೆ ಅಲೆಮಾರಿಗಳಿಗೋಸ್ಕರ, ಹಕ್ಕಿಪಿಕ್ಕಿಗೋಸ್ಕರ ಕೆಲಸ ಮಾಡ್ತಾ ಇರುವಂತಹದ್ದು ಅದು ಗುಮಂತು ಅನ್ನುವಂತಹ ಒಂದು ಕೆಲಸದ ಮುಖಾಂತರ ಸಂಘ ಇವರುಗಳ ನಡುವೆ ಕೆಲಸ ಮಾಡ್ತಾ ಇದೆ. ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಜೊತೆಗೆ ಲಾಯರ್ಗಳ ನಡುವೆ ಅಧಿವಕ್ತಾ ಪರಿಷತ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಭಾರತಿ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಮುಸಲ್ಮಾನರಿಗೋಸ್ಕರ ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಇನ್ನು ನಿವೃತ್ತ ಸೈನಿಕರ ಮಧ್ಯೆ ಪೂರ್ವ ಸೈನಿಕ ಪರಿಷತ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಇನ್ನ ಗಡಿಗಳನ್ನ ಪರಿಚಯಿಸುವಂತಹ ದೃಷ್ಟಿಯಿಂದ, ಗಡಿಗಳನ್ನ ಸಂರಕ್ಷಿಸುವಂತಹ ದೃಷ್ಟಿಯಿಂದ ಸರಹದ್ದು ಪರಿಷತ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಶಿಕ್ಷಕರ ನಡುವೆ ಮಾಧ್ಯಮಿಕ ಶಿಕ್ಷಕ ಪರಿಷತ್ ಅನ್ನುವಂತಹ ಹೆಸರಿನಿಂದ ಕೆಲಸ ಮಾಡ್ತಾ ಇದೆ. ಜೊತೆಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಸಂಘ ಪ್ರಜ್ಞಾ ಪ್ರವಾಹ ಅನ್ನುವಂತಹ ಹೆಸರಿನಿಂದ.